ನಾನು ನಿಮ್ಮ ಸಂತೋಷ್ ಆನಂದರಾಮ್, ರಾಜ್ಕುಮಾರ ನಿರ್ದೇಶಕ ಮಾತಾಡ್ತಾ ಇದ್ದೀನಿ. ಸೊ ನೀವೆಲ್ಲ ತುಂಬ ಕಾತುರದಿಂದ ಕಾಯ್ತಾ ಇದ್ದಂಥ ರಾಜ್ಕುಮಾರ ಆಡಿಯೋ ಯಾವಾಗ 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 ಅಂತ ತುಂಬ ಜನ ಕೇಳೋರು. ಆಮೇಲೆ ಎಲ್ಲರೂ ಫೇಸ್ಬುಕ್ಕಲ್ಲಾಗಲಿ ಟ್ವಿಟರಲ್ಲಾಗಲಿ ಅಥವಾ ನಮಗೆ ಹೊರಗಡೆ ಸಿಕ್ಕಿದಾಗ ತುಂಬ ಜನ ಕೇಳೋರು ಯಾವಾಗ ಆಡಿಯೋ ಅಂತ. ಸೊ ಈಗ ಆ ಎಲ್ಲ ಒಂದು ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಕುತೂಹಲಗಳಿಗೆ ಸೊ ಒಂದು ತೆರೆ ಎಳೆಯುವಂಥ ಸಮಯ. ಸೊ ಹದಿನೇಳನೇ ತಾರೀಕು ಅಂದರೆ ಇದೇ ಶುಕ್ರವಾರ ಹದಿನೇಳನೇ ತಾರೀಕು ರಾಜ್ಕುಮಾರ ಚಿತ್ರದ ಮೊದಲನೇ ಹಾಡು, ನಮ್ಮ ನಿಮ್ಮೆಲ್ಲರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಇಂಟ್ರಡಕ್ಷನ್ ಸಾಂಗ್ನ ಲಾಂಚ್ ಮಾಡ್ತಾ ಇದ್ದೀವಿ. So D S P Devi Sri Prasad ಅವರು ಹಾಡಿರೋ ಹಾಡು, ಆಮೇಲೆ ನಾನು ಲಿರಿಕ್ಸ್ ಬರೆದಿದ್ದೀನಿ, ಆಮೇಲೆ ಹರಿ ಸರ್ ಮ್ಯೂಸಿಕ್ ಇದೆ, ಹರಿಕೃಷ್ಣ ಅವರ ಮ್ಯೂಸಿಕ್ ಇದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಇಂಟ್ರಡಕ್ಷನ್ ಸಾಂಗ್, ಕನ್ನಡದ ರಾಜರತ್ನ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಸರ್ ಅವರ ಇಂಟ್ರಡಕ್ಷನ್ ಸಾಂಗ್ ಬರ್ತಾ ಇದೆ ಹದಿನೇಳಕ್ಕೆ. ಸೊ ನೀವೆಲ್ಲ ತುಂಬ ಕಾತುರದಿಂದ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಆಮೇಲೆ ಈ ಸಿನಿಮಾ ಬಗ್ಗೆ ನೀವು ತೋರಿಸ್ತಾ ಇರೋ ವಿಶೇಷವಾದಂಥ ಒಂದು ಪ್ರೀತಿ ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಬಂದಿದೆ.
ಲೇ, ನೀವೆಲ್ಲ ಅಣ್ಣ ಬಾಸು ಅಂತ ಬೇರೆಯವ್ರ ಹೆಸರು ಹೇಳ್ಕೊಂಡ ಪವರ್ಗೆ ಬಂದಿರೋದು, ಆದ್ರೆ ಅವ್ರ ಹೆಸರು ಜೊತೆಲ್ಲೇ ಪವರ್ ಇರೋದು.